Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಹಳೆ ಟೀ ಶರ್ಟ್ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಹಾಗೆ ಬಿಸಾಕೋ ಬದಲಿ ಹೇಗೆ ಉಪಯೋಗಿಸಬಹುದು ಅಂತ ತಿಳಿಸ್ತೀನಿ ಬನ್ನಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗ ಕಟ್ ಮಾಡಿ, ಎರಡೂ ಕಡೆ ತೋಳನ್ನು ಕಟ್ ಮಾಡಿ ತೆಗೀರಿ. ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಟೀ ಶರ್ಟ್ ಆಗಿರ್ಬೋದು, ನೈಟಿ ಆಗಿರಬಹುದು, ಬನಿಯನ್ ಆಗಿರಬಹುದು, ಯಾವ ರೀತಿ ಮತ್ತೆ ಉಪಯೋಗಿಸಬಹುದು ಅಂತ ತಿಳಿಸುವಂತಹ ಎಷ್ಟೊಂದು ವಿಡಿಯೋಸ್ ಹಾಕಿದ್ದೀವಿ. ಅದರಲ್ಲಿ ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ತಪ್ಪದೆ ನೋಡಿ. ನೋಡಿ, ಹೀಗೆ ಎರಡು ಸ್ಲೀವ್ಸ್ ಭಾಗನ ಕಟ್ ಮಾಡ್ಕೊಂಡ ನಂತರ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಈಗ ಮೇಲಿನ ಭಾಗನ ಈ ರೀತಿ ಜೋಡಿಸಿ ಇಟ್ಕೊಳ್ಳಿ. ಇದನ್ನಿಲ್ಲಿ ಕಟ್ಕೋಬೇಕು. ಹೀಗೆ ಕಟ್ಟೋದಕ್ಕೂ ಕೂಡ ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಬಹುದು, ಮತ್ತೆ ಬೇರೆ ಯಾವುದೇ ದಾರ ಬೇಕಾಗಿಲ್ಲ. ಟೀ ಶರ್ಟ್ನ ತೋಳಿನ ಭಾಗ ಇತ್ತಲ್ವ, ಅದರಲ್ಲಿ ಈ ರೀತಿ ಒಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಅದರಿಂದ ಈಗ ಟೀ ಶರ್ಟ್ನ ಈ ರೀತಿ ಜೋಡಿಸಿಟ್ಟಿದ್ವಲ್ವ, ಮೇಲ್ಗಡೆ ಒಂದು ಭಾಗಕ್ಕೆ ಟೈಟಾಗಿ ಕಟ್ಟಿ. ಈ ರೀತಿ ಕಟ್ಟಿದ ನಂತರ ಉಲ್ಟಾ ಮಾಡಿದ್ವಿ ಅಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈಗ ಅದು ಒಂದು ರೀತಿ ಚೀಲದ ಥರ ಆಯಿತು. ಇದನ್ನೀಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೋರಿಸ್ತೀನಿ ನೋಡಿ. ನಿಮ್ಮನೆಯಲ್ಲಿ ಮಿಕ್ಸರ್ ಇರುತ್ತೆ ಅಲ್ವಾ, ಅದರ ಮಿಷಿನ್, ಅದಕ್ಕೆ ಈ ಟೀ ಶರ್ಟ್ನ ಈ ರೀತಿ ಹಾಕಿ ಮುಚ್ಚಿ ಇಡಬಹುದು. ಯಾವಾಗ ನೀವು ಮಿಕ್ಸರ್ ಉಪಯೋಗಿಸೋದಿಲ್ವೋ ಆಗೆಲ್ಲ ಈ ರೀತಿ ಮುಚ್ಚಿ ಇಡೋದ್ರಿಂದ ಇದು ಧೂಳಾಗೋದಿಲ್ಲ. ಇದು ಬಟ್ಟೆನೇ ಆಗಿರೋದ್ರಿಂದ ಗಲೀಜಾದರೆ ಮತ್ತೆ ವಾಶ್ ಮಾಡಿ ಉಪಯೋಗಿಸಬಹುದು. ಅದೇ ರೀತಿ ಮತ್ತೆ ಏನು ಮಾಡಬಹುದು ನೋಡೋಣ ಬನ್ನಿ. ಒಂದು ಟೀ ಶರ್ಟ್ನ ಇದು ಕೂಡ ತೋಳಿನ ಭಾಗವನ್ನು ಕಟ್ ಮಾಡಿ. ದೊಡ್ಡೋರ ಟೀ ಶರ್ಟ್ನಾದರೆ ನೆಲ ಒರೆಸೋದಕ್ಕೆ ಅಥವಾ ಇನ್ಯಾವುದಕ್ಕಾದರೂ ಮನೆಯಲ್ಲಿ ಈ ರೀತಿ ಉಪಯೋಗಿಸಬಹುದು. ಈ ಚಿಕ್ಕ ಟೀ ಶರ್ಟ್ಗಳು ಹಾಗೆ ಮಾಡೋದಕ್ಕೂ ಬರೋದಿಲ್ಲ. ಈಗಿಲ್ಲಿ ನಮಗೆ ಟೀ ಶರ್ಟ್ನ ಒಂದು ಪಾರ್ಟ್ ಮಾತ್ರ ಸಾಕು. ಎರಡು ಲೇಯರ್ ಇರುತ್ತಲ್ವ, ಅದರಲ್ಲಿ ಒಂದು ಕಟ್ ಮಾಡಿ ತೆಗೀರಿ. ನೋಡಿ, ಇಲ್ಲಿ ಟೀ ಶರ್ಟ್ನ ಒಂದು ಪಾರ್ಟ್ ತೊಗೊಂಡಿದ್ದೀನಿ. ಹಾಗೆ ಒಂದು ತೋಳಿನ ಭಾಗವನ್ನು ತಗೋಬೇಕು. ಈಕ್ವಲ್ ಆಗಿ ಕಟ್ ಮಾಡಿ. ಈಗ ಇದನ್ನು ಒಂದು ಕಡೆಗೆ ದೂರ ದೂರದಲ್ಲಿ ನೆರಿಗೆ ಬರೋ ರೀತಿ ಫೋಲ್ಡ್ ಮಾಡಿ.
ಹೀಗೆ ಒಂದು ಕಡೆಗೆ ಫೋಲ್ಡ್ ಮಾಡಿದ ನಂತರ ಇಲ್ಲಿ ಸ್ಟಿಚ್ ಮಾಡಬೇಕು. ಸ್ಟೆಪ್ಲರಿಂದ ಕೂಡ ಸ್ಟೆಪಲ್ ಮಾಡಬಹುದು. ನಮ್ಮ ಚಾನಲ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ ರೀತಿಯ ತುಂಬಾ ವಿಡಿಯೋಗಳಿದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ಈ ತರಹ ನೆರಿಗೆ ಮಾಡಿಕೊಂಡು ಹೊಲಿದ ನಂತರ ಅದನ್ನು ತೋಳಿನ ಭಾಗ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆ ಸೇರಿಸಿ ಇದೆರಡನ್ನು ಸೇರಿಸಿ ಹೊಲಿಬೇಕು. ಅದು ಮೇಲ್ಗಡೆ ಹೊಲಿಗೆ ಕಾಣೋದು ಬೇಡ ಅನ್ನೋದ್ರಿಂದ ಒಳಗಿನಿಂದ ಹಿಂದಿನ ಭಾಗಕ್ಕೆ ಮಾತ್ರ ಹೊಲಿತಾ ಇದ್ದೀನಿ. ಇಲ್ಲೂ ಕೂಡ ಹೊಲಿಯೋ ಬದಲಿ ಸ್ಟೆಪಲ್ ಮಾಡಬಹುದು, ಆದರೆ ಹೊಲಿಯೋದ್ರಿಂದ ತುಂಬ ದಿನ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಟೀ ಶರ್ಟ್ದೇ ಒಂದು ಪೀಸ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಉಪಯೋಗಿಸಬಹುದು. ಈ ಪೀಸ್ನ ಈಗ ಈ ರೀತಿಯಾಗಿ ಹೊಲಿದ್ಬಿಟ್ರೆ ರೆಡಿ ಆದಂಗಾಯಿತು. ಇದನ್ನು ನೀವು ಅಡುಗೆ ಮನೆಯಲ್ಲಿ ಈ ರೀತಿ ಹಾಕಿದರೆ ಅಡುಗೆ ಮಾಡೋವಾಗ ಕೈ ಒರೆಸ್ಕೊಳ್ಳೋದಕ್ಕೆ ಆಗುತ್ತೆ. ಏನನ್ನಾದರೂ ಮುಟ್ಟಿ ನಮ್ಮ ಸೀರೆಗೋ ನೈಟಿಗೋ ಕೈ ಒರೆಸೋ ಬದಲಿ ಈ ರೀತಿ ಒಂದು ನ್ಯಾಪ್ಕಿನ್ ತರಹ ಇದ್ದರೆ ತುಂಬಾ ಒಳ್ಳೆಯದಲ್ವಾ? ಇಲ್ಲ ಅಂದರೆ ಕೈ ತೊಳೆಯೋ ಸಿಂಕ್ ಹತ್ರನೂ ಹಾಕಬಹುದು. ಮಕ್ಕಳು ಕೈ ತೊಳ್ಕೊಂಡು ಹಾಗೆ ಓಡೋಗ್ತಾರೆ, ಇದರಲ್ಲಿ ಒರೆಸ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.